ಎಲೆ ಅಡಿಕೆನ ನಾವು ಎಲ್ಲ ಶುಭ ಕಾರ್ಯಕ್ಕೆ ಬಳಸ್ತೀವಿ. ಅದೇ ರೀತಿ ನಾವು ಹೇರ್ ಕಲರ್ಗೆ ಯಾವ ಥರ ಯೂಸ್ ಮಾಡೋದು ಅಂತ ನೋಡೋಣ. ಇವಾಗ ಜಾಸ್ತಿಯಾಗಿ ಮಕ್ಕಳಿಂದ ದೊಡ್ಡವ್ರಿಗೆ ತನಕ ಬಿಳಿ ಕೂದಲಿನ ಸಮಸ್ಯೆ ಇದ್ದೇ ಇರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಇವಾಗ ಮಾರ್ಕೆಟಿಂದೆಲ್ಲ ತಂದು ಬೇರೆ ಕಲರ್ನೆಲ್ಲ ಯೂಸ್ ಮಾಡ್ತೀವಿ, ಅದಕ್ಕಿಂತ ಬದಲು ಈ ಕಲರ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಮಸ್ಕಾರ, welcome back to my channel. ಇವಾಗ ಯಾವ ಥರ ರೆಡಿ ಮಾಡೋದು ಅಂತ ನೋಡೋಣ. ಇವಾಗ ಎಲೆ ಅಡಿಕೆ ತೊಗೊಂಡಿದ್ದೀನಿ, 3 ಅಡಿಕೆ ಪೀಸು ಮತ್ತು 3 ಎಲೆ ತೊಗೊಂಡಿದ್ದೀನಿ. ವೀಳ್ಯದೆಲೆ ಸಾಮಾನ್ಯವಾಗಿ ನಾವು ಎಲ್ಲ ಫಂಕ್ಷನ್ಗೆ ನಾವು ಯೂಸ್ ಮಾಡ್ತೀವಿ, ಎಲ್ಲ ಶುಭ ಕಾರ್ಯಗಳಿಗೆ ಇದನ್ನು ಯೂಸ್ ಮಾಡ್ತೀವಿ. ಅಷ್ಟೇ ಅಲ್ಲದೆ ನಾವು ತಲೆ ಕೂದಲಿಗೆ ಯಾವ ಥರ ಹೇರ್ ಕಲರ್ನ ರೆಡಿ ಮಾಡೋದು ಅಂತ ನೋಡೋಣ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ ಮತ್ತು ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಅದ್ರ ಜೊತೆಗೆ ಒಂದು ಬೀಟ್ರೂಟ್ ತೊಗೊಂಡಿದ್ದೀನಿ, ಒಂದು ಅಲೋವೆರಾ ಕೂಡ ತೊಗೊಂಡಿದ್ದೀನಿ. ಅಲೋವೆರಾ ಕೂಡ ಅಷ್ಟೇ, ನಿಮಗೆ ಆದಷ್ಟು ಫ್ರೆಶ್ ಆಗಿರುವ ಅಲೋವೆರಾನ ಬಳಸಿ. ಅಲೋವೆರಾನ ಮತ್ತು ಬೀಟ್ರೂಟನ್ನು ಎಲೆ ಎಲ್ಲನೂ ಕೂಡ ಕ್ಲೀನಾಗಿ ಫಸ್ಟು ತೊಳ್ಕೊಬೇಕು. ತೊಳೆದ ಆದಮೇಲೆ ಬೀಟ್ರೂಟದು ಸಿಪ್ಪೆ ತೆಗೆದಾದಮೇಲೆ ಕ್ಲೀನಾಗಿ ಸಿಪ್ಪೆ ತೊಗೋಬೇಕು. ಸಿಪ್ಪೆ ತೆಗೆದು ಆಮೇಲೆ ಯೂಸ್ ಮಾಡಬೇಕು. ನಿಮಗೆ ಕೂದಲು ಜಾಸ್ತಿ ಇರೋರು ಜಾಸ್ತಿ ಬೀಟ್ರೂಟ್ನ ಯೂಸ್ ಮಾಡಿ. ಬೀಟ್ರೂಟ್ ಯೂಸ್ ಮಾಡೋದ್ರಿಂದ ನಿಮಗೆ ತಲೆ ಕೂದಲು ಒಳ್ಳೆಯ ಒಂದು ಶೈನಿಂಗ್ ಬರುತ್ತೆ ಮತ್ತು ಕೂದಲಿಗೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಾಗುತ್ತೆ. ಕೂದಲು ಉದುರೋದನ್ನು ಕೂಡ ಕಡಿಮೆಯಾಗುತ್ತೆ ಬೀಟ್ರೂಟ್ನ ಯೂಸ್ ಮಾಡೋದ್ರಿಂದ. ಇವಾಗ ಕ್ಲೀನಾಗಿ ಸಿಪ್ಪೆ ತೆಗೆದುಬಿಟ್ಟು ಅದನ್ನು ತುರಿದಿಟ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಕಟ್ ಮಾಡಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಅದರ ರಸನೂ ಕೂಡ ತೊಗೋಬೋದು. ನಾನು ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವುದು ಈಸಿ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ತುರಿದು ಇಟ್ಕೊಂಡಿದ್ದೀನಲ್ಲ ಬೀಟ್ರೂಟು, ಅದರ ರಸನ ಮಾತ್ರ ತೊಗೊಳ್ತಾ ಇದ್ದೀನಿ. ನಿಮಗೆ ರಸ ಇಲ್ಲ ಅಂದರೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಹಿಂಡ್ಕೊಳ್ಳಿ. ಒಂದು ವೈಟ್ ಬಟ್ಟೆಲಾದರೂ ಕೂಡ ನೀವು ಸೋದಿಸ್ಕೋಬೋದು, ಇಲ್ಲ ಸ್ಟೈನರಲ್ಲಿ ಕೂಡ ಈ ಥರ ಸೋದಿಸ್ಕೋಬೋದು. ಬರೀ ರಸ ಮಾತ್ರ ತೊಗೋಬೇಕಾಗುತ್ತೆ. ನೀವು ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಪೇಸ್ಟ್ ಮಾಡಿ ಕೂಡ ವೈಟ್ ಬಟ್ಟೆಲಾದರೂ ಕೂಡ ಸೋದಿಸ್ಕೋಬೋದು, ಇಲ್ಲ ಸ್ಟೈನರಲ್ಲಾದರೂ ಕೂಡ ಸೋದಿಸ್ಕೋಬೋದು. ಈ ಥರ ಬೀಟ್ರೂಟ್ ರಸ ಹಾಕ್ಕೊಳ್ಳೋದ್ರಿಂದ ನಿಮಗೆ ತುಂಬ ಚೆನ್ನಾಗಿ ಕೂದಲು ಉದುರ್ತಾ ಇದ್ದರೂ ಕೂಡ ಕಂಟ್ರೋಲ್ ಆಗುತ್ತೆ. ಇವಾಗ ಬರೀ ರಸನ ಮಾತ್ರ ಸಪ್ರೇಟಾಗಿ ತೆಗೆದಿಟ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟು ಬೀಟ್ರೂಟ್ ರಸನ ತಗೊಳ್ಳಿ. ಜಾಸ್ತಿ ಕೂದಲಿದೆ ಅನ್ನೋರು ಜಾಸ್ತಿ ತಗೊಳ್ಳಿ, ಸ್ವಲ್ಪ ಇದೆ ಅನ್ನೋರು ನೋಡಿಬಿಟ್ಟು ಚಿಕ್ಕ ಬೀಟ್ರೂಟನ್ನ ತೊಗೊಂಡ್ರೆ ಸಾಕಾಗುತ್ತೆ. ಇವಾಗ ಅಡಿಕೆನ ನಾನು ಕುಟ್ಟುಬಿಟ್ಟು ಯೂಸ್ ಮಾಡ್ತಾಯಿದ್ದೀನಿ.
ನೈಸಾಗಿ ಕುಟ್ಕೋಬೇಕು. ತುಂಬ ನೈಸಾಗಬೇಕು ಅಂತಲೇ ಇಲ್ಲ, ಕುಟ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಡಿಕೆ ಮತ್ತು ಎಲೆ ಹಾಕ್ಕೊಳ್ಳೋದ್ರಿಂದ ನಿಮ್ಮ ಕೂದಲು ಉದುರ್ತಾ ಇದ್ದರೆ ಮತ್ತು ತಲೆ ಡ್ಯಾಂಡ್ರಫ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಮತ್ತು ಕೂದಲು ಕೂಡ ಚೆನ್ನಾಗಿ ಬೆಳೆಯುತ್ತೆ. ಇವಾಗ ಒಂದು ಕಬ್ಬಿಣದ ಬಾಣಲಿ ತೊಗೊಂಡಿದ್ದೀನಿ. ಕಬ್ಬಿಣದ ಬಾಣಲಿ ಇಲ್ಲ ಅಂದರೆ ಸಿಲ್ವರ್ದು ಬಾಣಲಿ ಇದ್ದರೂ ಕೂಡ, ಸಿಲ್ವರ್ ಪಾತ್ರೆ ಅಂತ ಏನು ಹೇಳ್ತೀವಿ ಅದರಲ್ಲೂ ಕೂಡ ಯೂಸ್ ಮಾಡ್ಕೋಬೋದು. ಇವಾಗ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರುವ ಅಡಿಕೆನ ಹಾಕ್ಕೊಳ್ತಾ ಇದ್ದೀನಿ. ಅಡಿಕೆ ಹಾಕ್ಕೊಂಡು ಒಂದು ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡು ಆದಮೇಲೆ ಅದಕ್ಕೇ ನಾನು ಎಲೆನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕೈಯಲ್ಲೇ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಸಿಸರಲ್ಲಾದರೂ ಕೂಡ ಕಟ್ ಮಾಡಿ ಹಾಕ್ಕೋಬೋದು. ಜಾಸ್ತಿ ಎಲೆ ಬೇಕು ಅಂದರೂ ಜಾಸ್ತಿ ಹಾಕ್ಕೊಳ್ಳಿ. ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡ್ರೆ ನೀವು ಎಲೆ ಕೂಡ ನೀವು ತಲೆಗೆ ಹಾಕ್ಕೋಬೋದು. ನಾನು ಕಟ್ ಮಾಡಿ ಕುದಿಸಿ ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಫಿಲ್ಟ್ರ್ ಮಾಡ್ಕೋಬೇಕು, ಹಾಗೆ ಕೂಡ ಯೂಸ್ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಇವಾಗ ಸ್ಟವ್ ಆನ್ ಮಾಡಿಬಿಟ್ಟು ನಾನು ಎಲೆ ಮತ್ತು ಅಡಿಕೆನ ಫಸ್ಟ್ ಚೆನ್ನಾಗಿ ಕುದಿಸ್ಕೋಬೇಕು. ಅದು ಒಳ್ಳೆ ಒಂದು ಕಲರ್ ಬಿಡುತ್ತೆ, ಅಲ್ಲಿ ತನಕ ಕುದಿಸ್ಕೊಳ್ತಾ ಇದ್ದೀನಿ. ನೀವು ಎಲೆನ ಅಡಿಕೆ ಎಲ್ಲನೂ ಕೂಡ ಹಾಕಿ ತಲೆಗೆ ಹಾಕೋಬೋದು. ಇಲ್ಲ ಬೇಡ ಅಂದರೆ ನೀವು ಫಿಲ್ಟ್ರ್ ಮಾಡ್ಕೋಬೋದು. ನೋಡ್ತಾ ಇರ್ಬೋದು, ಒಳ್ಳೆ ಒಂದು ಕಲರ್ ಬರ್ತಾ ಇದೆ. ತುಂಬ ಚೆನ್ನಾಗಿ ಕಲರ್ ಬರುತ್ತೆ, ನಿಮಗೆ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗಲ್ಲ. ಈ ಥರ ಮಾಡಿ ಹಾಕ್ಕೊಳ್ಳೋದ್ರಿಂದ ನಿಮಗೆ ತಲೆಯಲ್ಲಿ ಇಚ್ಚಿಂಗ್ ಇದ್ದರೂ ಕೂಡ ಕಡಿಮೆ ಆಗುತ್ತೆ. ಎಲೆ ಒಂದು ಒಳ್ಳೆಯ ಒಂದು ಆಯುರ್ವೇದಿಕ್ ಮೆಡಿಷನ್ ಅಂತಲೇ ಹೇಳ್ಬೋದು. ಇದು ಚೆನ್ನಾಗಿ ಕುದಿಸ್ಕೊಂಡಾದಮೇಲೆ ನಾನು ಒಂದು ಬ್ರೂ ಇನ್ಸ್ಟೆಂಟ್ ಕಾಫಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನೀವು 2 ಪ್ಯಾಕೆಟ್ ಬೇಕಾದ್ರೂ 2 ಪ್ಯಾಕೆಟ್ ಹಾಕ್ಕೊಳ್ಳಿ. ನಾನು ಒಂದು ಹಾಕ್ಕೊಂಡಿದ್ದೀನಿ. ನಿಮಗೆ ಕೂದಲು ಜಾಸ್ತಿ ಇರುವವರು ಜಾಸ್ತಿ ಹಾಕ್ಕೊಳ್ಳಿ. ಕಾಫಿ ಪುಡಿ ಹಾಕ್ಕೊಂಡು ಕೂಡ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಅದು ಕಲರ್ ಚೇಂಜ್ ಆಗಬೇಕು. ನೋಡಿ, ಇವಾಗ ಕುದಿಸ್ಕೊಂಡಿದ್ದೀನಿ. ನೀವು ಹಾಗೇ ರೆಡಿ ಮಾಡ್ಕೊಳ್ತೀನಿ ಅಂದರೆ ನೀವು ಏನು ಫಿಲ್ಟ್ರ್ ಮಾಡ್ಕೋಬೇಕು ಅಂತ ಇಲ್ಲ. ನಾನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ತಲೆಗೆ ಅಪ್ಲೈ ಮಾಡುವಾಗ ಎಲೆ ಎಲ್ಲ ಸಿಗುತ್ತೆ ಅನ್ನೋರು ಫಿಲ್ಟ್ರ್ ಮಾಡ್ಕೊಂಡು ಯೂಸ್ ಮಾಡಿ. ಇಲ್ಲಪ್ಪ ನಾವು ಹಾಗೇ ಯೂಸ್ ಮಾಡ್ತೀನಿ ಅಂದರೆ ಹಾಗೇ ರೆಡಿ ಮಾಡ್ಕೋಬೋದು. ಮತ್ತು ಅದೇ ಬಾಣಲಿಗೆ ನಾನು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ಏನು ಎಲೆ ಮತ್ತು ಕಾಫಿ ಪುಡಿ ಎಲ್ಲ ಹಾಕಿ ಕುದಿಸಿ ಇಟ್ಕೊಂಡಿದ್ದೀನಲ್ಲ, ಆ ನೀರನ್ನ ಹಾಕ್ಕೊಂಡು ಬೀಟ್ರೂಟ್ ರಸನ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಬೀಟ್ರೂಟ್ ರಸ ಮತ್ತು ಎಲೆದು ರಸನ ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಬೇಕು. ಅದು ಕಲರ್ ಚೇಂಜ್ ಆಗುತ್ತೆ, ಗಟ್ಟಿ ಬರುತ್ತೆ, ಸ್ವಲ್ಪ ಸ್ವಲ್ಪ ಕಲರ್ ಕೂಡ ಬ್ಲ್ಯಾಕ್ ಆಗುತ್ತೆ. ಅಲ್ಲಿ ತನಕ ಕುದಿಸ್ಕೋಬೇಕಾಗುತ್ತೆ. ನಿಮಗೆ ಏನಾದರೂ ನೀರು ಕಡಿಮೆ ಆಯಿತು ಅಂದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೋಬೋದು. ಅಷ್ಟರಲ್ಲಿ ನಾನು ಒಂದು ಅಲೋವೆರಾ ಜೆಲ್ಲನ್ನ ತೊಗೊಳ್ತಾ ಇದ್ದೀನಿ. ನೀವು ಮಿಕ್ಸಿಗೇನು ಹಾಕೋಬೇಕು ಅಂತನಿಲ್ಲ, ಒಂದು ಲಟ್ಟಣಿಗೆಯಿಂದ ಚಪಾತಿ ಮನೆಯಲ್ಲಿ ಇರುತ್ತಲ್ಲ ಈ ಥರ ಉಜ್ಕೊಂಡ್ರೆ ನಿಮಗೆ ಒಳ್ಳೆ ಚೆನ್ನಾಗಿ ಒಂದು ಅಲೋವೆರಾ ಜೆಲ್ ರೆಡಿ ಆಗುತ್ತೆ. ಇಲ್ಲ ಹಾಗೇ ನೀವು ಮಿಕ್ಸಿಗೆ ಹಾಕ್ಕೊಂಡು ಜೆಲ್ ಕೂಡ ರೆಡಿ ಮಾಡ್ಕೋಬೋದು. ಸೈಡದು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಗ್ರೀನ್ ಸಿಪ್ಪೆ ಎಲ್ಲ ತೆಗೆದು ಮಿಕ್ಸಿಗೆ ಹಾಕಿ ಕೂಡ ಜೆಲ್ ಮಾಡಿ ಹಾಕೋಬೋದು. ನಾನು ಹಾಗೇ ಉಜ್ಜಿಕೊಂಡು ಜೆಲ್ಲನ್ನು ಯೂಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ನ್ಯಾಚುರಲಾಗಿ ಜೆಲ್ ರೆಡಿಯಾಗಿದೆ ಅಂತ. ನಿಮಗೆ ಎಷ್ಟು ಬೇಕೋ ಅಷ್ಟು ಜೆಲ್ ತೊಗೊಂಡು ಹಾಕೋಬೋದು. ನಾನು 1 ಟೇಬಲ್ ಸ್ಪೂನಷ್ಟು ಜೆಲ್ಲನ್ನು ತೊಗೊಂಡಿದ್ದೀನಿ. ಅಲೋವೆರಾ ಹಾಕೊಳ್ಳೋದ್ರಿಂದ ಕೂದಲು ತುಂಬ ಸಾಫ್ಟ್ ಆಗುತ್ತೆ ಮತ್ತು ಸಿಲ್ಕಿ ಹೇರ್ ಥರ ಆಗುತ್ತೆ. ಅಲೋವೆರಾ ಹಾಕೊಳ್ಳೋದ್ರಿಂದ ರಫ್ ಆಗಿದ್ರೂ ಕೂಡ ನಿಮಗೆ ಸಾಫ್ಟ್ ಆಗುತ್ತೆ. ಇವಾಗ ಹೆನ್ನ ಪುಡಿ ತೊಗೊಂಡಿದ್ದೀನಿ, ಮೆಹಂದಿ ಪುಡಿ. ಆದಷ್ಟು ಕೆಮಿಕಲ್ ಇಲ್ಲದ ಮೆಹಂದಿ ಪುಡಿನ ಬಳಸಿ. ಇದು ಆಯುರ್ವೇದಿಕ್ ಶಾಪಲ್ಲಿ ಸಿಗುತ್ತೆ ನಿಮಗೆ. ಆಯುರ್ವೇದಿಕ್ ಮೆಡಿಷನೆಲ್ಲ ಸಿಗುತ್ತಲ್ಲ, ಅಲ್ಲಿ ಕೇಳಿದ್ರೆ ಹೆನ್ನ ಪುಡಿ ಅಂತ ಕೇಳಿದ್ರೆ ನಿಮಗೆ ನ್ಯಾಚುರಲ್ ಆಗಿರುವಂತಹ ಮೆಹಂದಿ ಸಿಗುತ್ತೆ. ಆ ಪುಡಿನ ಯೂಸ್ ಮಾಡಿ, ಆವಾಗ ಯಾವುದೇ ಸೈಡ್ ಎಫೆಕ್ಟು ಕೂಡ ಆಗಲ್ಲ. ಮೆಹಂದಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದು ಗಂಟು ಕೂಡ ಇರಬಾರ್ದು, ತಿಕ್ಕಾಗಬೇಕು, ತುಂಬ ತೆಳುವು ಮಾಡ್ಕೋಬೇಡಿ. ಚೆನ್ನಾಗಿ ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ, ಆವಾಗ ಗಟ್ಟಿ ಬರುತ್ತೆ. ನೋಡಿ, ಇವಾಗ ಚೆನ್ನಾಗಿ ಗಟ್ಟಿಯಾಗಿದೆ. ಈ ಟೈಮಲ್ಲಿ ನಾನು ಅಲೋವೆರಾ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಹಾಕ್ಕೊಂಡ್ರೆ ನಿಮಗೆ ಕೂದಲಿಗೆ ಒಳ್ಳೆ ಒಂದು ಹೇರ್ ಪ್ಯಾಕ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ, ಸಾಫ್ಟ್ ಆಗುತ್ತೆ. ನಿಮಗೆ ಫ್ರೆಶ್ ಅಲೋವೆರಾ ಇಲ್ಲ ಅಂದರೆ ಅಲೋವೆರಾ ಜೆಲ್ ಕೂಡ ಯೂಸ್ ಮಾಡ್ಬೋದು. ನೋಡ್ತಾ ಇರ್ಬೋದು ಯಾವ ಥರ ನಿಮಗೆ ಹೇರ್ ಕಲರ್ ರೆಡಿಯಾಗಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇದನ್ನು ಹಾಗೆ ಮುಚ್ಚಿಟ್ಕೊಳ್ತಾ ಇದ್ದೀನಿ. 1 ಗಂಟೆ ಮುಚ್ಚಿಟ್ಕೋಬೇಕು. 1 ಗಂಟೆ ಆದಮೇಲೆ ನೋಡಿ ನಾನು ತೆಗೆದು ತೋರಿಸ್ತಾ ಇದ್ದೀನಿ. 1 ಗಂಟೆ ಇಲ್ಲಾಂದರೆ ಒಂದು ನೈಟು ಪೂರ್ತಿ ಮುಚ್ಚಿಟ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ನಾನು 1 ಗಂಟೆ ಬಿಟ್ಟು ತೆಗೆದು ತೋರಿಸ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ನೀವು 2 ಗಂಟೆ ಬಿಟ್ಟು ಬೇರೆ ನೀರಲ್ಲಿ ಫಸ್ಟು ತೊಳ್ಕೊಳ್ಳಿ. ನೆಕ್ಸ್ಟ್ ಡೇ ನೀವು ಎಣ್ಣೆ ಅಪ್ಲೈ ಮಾಡಿಬಿಟ್ಟು ಶಾಂಪು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಇದನ್ನು ನೀವು 15 ಡೇಸು 15 ದಿವಸಕ್ಕೊಂದ್ಸರಿ ಕಲರ್ ಮಾಡಿಕೊಂಡ್ರೆ ನಿಮಗೆ ಬಿಳಿ ಹೇರಿನ ಸಮಸ್ಯೆಯು ಒಂದು ಕೂಡ ಕಾಣಿಸ್ಕೊಳ್ಳೋದಿಲ್ಲ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ, ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗಲ್ಲ. ಇದನ್ನು ಅಪ್ಲೈ ಮಾಡಿ ನಾನು 2 ಅವರ್ಸ್ ಆದಮೇಲೆ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಕಲರ್ ಆಗಿದೆ ಅಂತ. ತುಂಬ ಚೆನ್ನಾಗಿ ಕಲರ್ ಆಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. Thank you.